ಆರೋಗ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಚೈತ್ರ ಒತ್ತಡದ ಜೀವನ ಬದಲಾಗುತ್ತಿರುವ ಜೀವನ ಶೈಲಿ ಜನರಿಗೆ ನೂರಾರು ಆರೋಗ್ಯದ ಸಮಸ್ಯೆ ನೆಮ್ಮದಿಯಿಂದ ಜೀವನವನ್ನು ನಡೆಸಬೇಕು ಅಂದರೆ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಶಿಕ್ಷಕರ ಇವತ್ತು ನಮ್ಮ ಹೃದಯದ ಆರೋಗ್ಯ ಬಹಳ ಮುಖ್ಯ ಅತ್ಯಮೂಲ್ಯವಾದಂತಹ ನಮ್ಮ ದೇಹದ ಅಂಗ ಅಂದರೆ ಅದು ಹೃದಯ ಕಷ್ಟಪಟ್ಟು ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುವಂತಹ ಹೃದಯ ಹೃದಯಕ್ಕೆ ಇವತ್ತು ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ ಇಂತಹ ಹೃದಯದ ಬಗ್ಗೆ ಜೊತೆಗೆ ಇವತ್ತು ಸಾಕಷ್ಟು ಜನ ಈ ವೆರಿಕೋಸ್ ಪೇಯನ್ನಿಂದ ಬಳಲ್ತಾ ಇದ್ದಾರೆ ಸಾಕಷ್ಟು ತೊಂದರೆಗಳನ್ನು ಎದುರಿಸ್ತಾ ಇದ್ದಾರೆ ಸೊ ಇದೆರಡರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ನಿಸರ್ಗ ಆಯುರ್ವೇದಿಕ್ ಮೆಡಿಸನ್ ಹಾಗೂ ರಿಸರ್ಚ್ ಸೆಂಟರ್ನ ಡಾಕ್ಟರ್ ಅಶೋಕ್ ಕುಮಾರ್ ಅವರು ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಓಕೆ ಮಹಾ ಗುರುಭ್ಯೋ ನಮಃ ಓಕೆ ಇವತ್ತು ಸಾಕಷ್ಟು ಜನ ಸರಿ ಹೃದಯದ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಶಾಶ್ವತ ಪರಿಹಾರ ಅಂತ ಖಂಡಿತ ಇದೆ ಖಂಡಿತ ಇದೆ ಯಾಕೆ ಅಂದರೆ ಇವತ್ತಿನ ನಾವು ತಿನ್ನುವಂತಹ ಪದಾರ್ಥಗಳೇ ಕೆಟ್ಟದಾಗಿದೆ ಯಾವುದನ್ನು ನಾವು ತಗೊಂಡ್ರು ಪ್ರತಿಯೊಂದಕ್ಕೂ ಕೆಮಿಕಲ್ ಹಾಕಿ ಮಾಡ್ತಿದ್ದಾರೆ ಹಣ್ಣಾಗಿರ್ಬೋದು ತರಕಾರಿ ಆಗಿರ್ಬೋದು ಕೊಡೋ ಔಷಧಿಗಳಾಗಿರ್ಬೋದು ಗಿಡಮೂಲಿಕೆ ಆಗಿರ್ಬೋದು ಎಲ್ಲದಕ್ಕೂ ಕೆಮಿಕಲ್ ಹಾಕಿ ಮಾಡ್ತಿದ್ದಾರೆ ಅದು ಬಹಳ ತೊಂದರೆ ಆಗ್ತಾ ಇದೆ ಇದಕ್ಕೆ ಯಾವ ರೀತಿ ಆಯುರ್ವೇದಿಕ ಮೆಡಿಸನ್ಗಳನ್ನು ತಗೊಳ್ಳಿಕ್ಕೆ ಜನ ಹಿಂದೇಟು ಒಂದು ಕಡೆ ಹಾಕ್ತಾ ಇದ್ದಾರೆ ಇನ್ನೊಂದು ಈ ಇಂಗ್ಲಿಷ್ ಮೆಡಿಸನ್ನ ಮೊರೆ ಹೋಗ್ತಾ ಇದ್ದಾರೆ ಇದು ಏನದು ಇಂಗ್ಲೀಷ್ ಮೆಡಿಸನ್ ಮೊರೆ ಹೋಗೋದೇನು ಅಂದರೆ ತಕ್ಷಣಕ್ಕೆ ಆಗಬೇಕು ಅಂತ ತಕ್ಷಣಕ್ಕೆ ಯಾವುದು ಇಡೀ ಪ್ರಪಂಚದಲ್ಲಿ ತಕ್ಷಣಕ್ಕೆ ಆಗೋದು ಯಾವುದೂ ಇಲ್ಲ ಯಾವುದೂ ಇಲ್ಲ ಹಾಲೋಪತಿನಲ್ಲಿ ಮೆಡಿ ಮೆಡಿಸಿನ್ ಅನ್ನೋದೇ ಪದ್ಧತಿಗಳಿಲ್ಲ ಅಲ್ಲಿ ಅಲ್ಲಿರೋದೆಲ್ಲ ಟೆಂಪ್ರವರಿ ಕೊಡುವಂಥದ್ದು ಇವತ್ತು ಒಂದಾದರೆ ನಾಳೆ ಎರಡು ನಾಳೆ ಎರಡು ಆದರೆ ನಾಲ್ಕು ಆ ರೀತಿ ಬ ಬದಲಾವಣೆ ಆಗ್ತಾ ಹೋಗುತ್ತೆ ಹಾಗಾಗಿ ಅದು ಶಾಶ್ವತ ಪರಿಹಾರ ಅನ್ನೋದು ನಮ್ಮ ಹಾಲೋಪತಿನಲ್ಲಿಲ್ಲ ಓನ್ಲಿ ಫಾರ್ ಎಮರ್ಜೆನ್ಸಿ ಇತ್ತು ಅಂದರೆ ಅದಕ್ಕೆ ಒಳ್ಳೆಯದದು ಬಾಕಿ ಯಾವುದಕ್ಕೂ ಶಾಶ್ವತ ಪರಿಹಾರ ಅನ್ನೋದಿಲ್ಲ ಅದಿರೋದು ಒಂದೇ ಒಂದು ಏನು ಅಂದರೆ ನಮ್ಮ ಆಯುರ್ವೇದ ನಮ್ಮ ಪುರಾತನ ಕಾಲದಿಂದ ಸಾವಿರಾರು ವರ್ಷಗಳಿಂದ ಮಾಡ್ಕೊಂಬಂದಿರುವಂಥ ಪದ್ಧತಿಗಳನ್ನ ನಾವು ಹಲಗೆ ಬೇಡ ಅಂತ ಬಿಟ್ಟಿದ್ದೀವಿ ಅದನ್ನು ನಾವು ಉಪಯೋಗ ಮಾಡಿದ್ರೆ ಖಂಡಿತವಾಗ ಫಲ ಇದೆ ಓಕೆ ನೀವು ಹೇಳಿದ್ರೆ ಅದೇ ಇಂಗ್ಲಿಷ್ ಮೆಡಿಸನ್ ಅಂದ್ರೆ ಈಗ ಒಂದಕ್ಕೊಂದು ಒಂದಾದ್ಮೇಲೆ ಇನ್ನೊಂದು ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ ಅಂತ ಇಂಗ್ಲೀಷ್ ಮೆಡಿಸನ್ ತಗೊಂಡ್ರೆ ಆಯುರ್ವೇದದಲ್ಲಿ ನಿಧಾನವಾಗಿ ಗುಣ ಆದರೂ ಕೂಡ ಬೇರೆ ಬೇರೆ ಸಮಸ್ಯೆಗಳು ಸೃಷ್ಟಿ ಆಗೋದಿಲ್ಲ ಅಂತ ಹೌದು ಹೌದು ನಿಜ ಓಕೆ ಆಮೇಲೆ ಜೀವನ ಶೈಲಿ ಬಗ್ಗೆ ಮಾತನಾಡ್ತಾ ಇದ್ರೆ ನಮ್ಮ ಲೈಫ್ ಸ್ಟೈಲೇ ಇವತ್ತು ಚೇಂಜ್ ಆಗಿದೆ ಅಂತ ಸುಮಾರು ಹದಿನೈದು ವರ್ಷದ ನಂತರ ಇವಾಗ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಸೃಷ್ಟಿ ಆಗ್ತಿದೆ ಎಲ್ಲರಿಗೂ ಚರ್ಮ ಕಾಯಿಲೆ ಕೂದಲು ಉದುರುವಿಕೆ ಮತ್ತೆ ಹೃದಯ ತೊಂದರೆ ಇವತ್ತಿನ ದಿನ ಪೇಪರಲ್ಲಿ ನೋಡ್ತಾ ಇದ್ದರೆ ದಿನ ಹದಿನೈದನೇ ಹದಿನೈದು ವರ್ಷಕ್ಕೆ ಹದಿನೆಂಟು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಜನ ಸಾಯ್ತಾ ಇದ್ದಾರೆ ಈ ರೀತಿ ಸಾಯ್ತಾ ಇರೋದು ಯಾಕೆ ಅಂದರೆ ಅವರು ತಿನ್ನುವಂಥ ಆಹಾರ ಪದ್ಧತಿ ಹೌದು ಮನೆಯಲ್ಲಿ ಏನು ಆಗಿದೆ ಅಂದರೆ ಗಂಡ ಕೆಲ್ಸಕ್ಕೆ ಹೋಗ್ತಾನೆ ಹೆಣ್ಣು ಹೆಂಡತಿನೂ ಸಹ ಕೆಲ್ಸಕ್ಕೆ ಹೋಗ್ತಾಳೆ ಮಕ್ಕಳಿಗೆ ಏನೋ ಕೇರ್ ಕೇರ್ ಟೇಕರ್ ಯಾರು ಕಮ್ಮಿ ಇರ್ತಾರೆ ಆಮೇಲೆ ಏನು ಸಿಗುತ್ತೋ ಅದನ್ನು ತಿನ್ನೋ ಒಂದು ಎಲ್ಲ ಪ್ಯಾಕೆಟ್ ಸಿಗ್ತಾ ಇದೆ ಏನು ಬೇಕಾದರೂ ತಿಂತಿದ್ದಾರೆ ಅದರಿಂದನೇ ತೊಂದರೆಗಳು ಇದಾಗೋದು ಅಪ್ಪ ಅಮ್ಮ ಮಾಡಿಕೊಟ್ಟಿದ್ದ ಅಡುಗೆ ಭಾಳ ನೀಟಾಗಿತ್ತು ನಾವುಗಳೆಲ್ಲ ಬೆಳೆದಾಗ ಅಮ್ಮನಿಂದನೇ ನಾವು ತಿಂದವರು ಅದಕ್ಕೆ ನಾವು ಆರೋಗ್ಯವಾಗಿದ್ದೀವಿ ಅದನ್ನು ಖಂಡಿತವಾಗಿ ಹೇಳ್ಬೋದು ಅದು ಬಿಟ್ಟು ನಾವು ಪಿಜ್ಜಾ ಮತ್ತೊಂದು ಮತ್ತೊಂದು ಮಗದೊಂದು ರೋಡ್ಸ್ ರೋಡಲ್ಲ ಇದು ಪಾನಿಪುರಿ ಇದೆಲ್ಲ ತಿಂತಾ ಬಂದರೆ ರುಚಿಗೆ ಒಂದು ದಿನ ಎರಡು ದಿನ ಮಾಡಿದ್ರೆ ಒಳ್ಳೆಯದು ಕಂಟಿನ್ಯೂಷನ್ ಇತ್ತು ಬಹಳ ತೊಂದರೆ ಆಗುತ್ತೆ ಎಷ್ಟೊಂದು ಜನ ಇವತ್ತು ವೆರಿಕೋಸ್ ಅಂತ ಬಳಲ್ತಾ ಇದ್ದಾರೆ ಸರ್ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ಮೊದಲನೇದಾಗಿ ವೆರಿಕೋಸ್ ಅಂದರೆ ಏನು ಬ್ಲಾಕೇಜ್ ಹೃದಯ ತೊಂದರೆನು ಬ್ಲಾಕೇಜೆ ವೆರಿಕೋಸ್ ವೈನು ಬ್ಲಾಕೇಜ್ ಸ್ಪೈನಲ್ ಕಾರ್ಡು ಬ್ಲಾಕೇಜೆ ರಕ್ತನಾಳುಗಳಲ್ಲಿ ರಕ್ತ ಚಲನೆ ಎಲ್ಲಿ ಆಗಲ್ವೋ ಅದನ್ನು ಬ್ಲಾಕೇಜ್ ಅಂತೀವಿ ಆ ಬ್ಲಾಕೇಜ್ ಏನಾಗುತ್ತೆ ಅಂದರೆ ಅದು ಒಂದು ಗಟ್ಟಿಯಾಗಿ ಫಾರ್ಮೇಷನ್ ಆಗ್ತಾ ಬರುತ್ತೆ ಅದು ಬರ್ತಾ ಬರ್ತಾ ನಡಿಲಿಕ್ಕಾಗಲ್ಲ ಕಾಲಲ್ಲಿ ನಡಿಲಿಕ್ಕಾಗಲ್ಲ ಕಾಲು ಜುಮ್ ಜುಮ್ ಅಂತ ಇರ್ತದೆ ಪಾದ ಉರಿತಾ ಇರ್ತದೆ ನಿದ್ದೆ ಸೆರೆ ಬರೋದಿಲ್ಲ ಈ ರೀತಿ ಎಲ್ಲ ತೊಂದರೆ ಇರ್ತದೆ ಅದೆಲ್ಲ ಯಾವಾಗ ಅಂದರೆ ಈ ಹತ್ತು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದವ್ರಿಗೆ ಅದೆಲ್ಲ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ ಅದು ಯಾರ್ಯಾರು ಏನ ಇಪ್ಪತ್ತು ವರ್ಷದ ಮೇಲೆ ಎಜುಕೇಷನ್ ಆಗಿ ಕೆಲಸಕ್ಕೆ ಬರಬೇಕು ಅಂದರೆ ಅಲ್ಲಿಂದ ಹತ್ತು ವರ್ಷ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಮಿಷಿನ್ ಕೆಲಸ ಮಾಡೋರು ಮಿಷಿನರಿ ಇದ್ದವರು ಅವರಿಗೆ ತೊಂದರೆ ಶುರು ಆಗುತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಾಗುತ್ತೆ ಮಿಲ್ಟ್ರಿನಲ್ಲಿ ಆಗುತ್ತೆ ಆಮೇಲೆ ಜನಸಮಯದ್ರಲ್ಲಿ ಇದೆ ಹೋಟ್ಲಲ್ಲಿ ಕೆಲಸ ಮಾಡೋರು ಸ್ಟ್ಯಾಂಡಿಂಗ್ ಯಾರು ನಿಂತು ಕೆಲಸ ಮಾಡ್ತಾರೆ ಅವರಿಗೆ ತೊಂದರೆಗಳು ಜಾಸ್ತಿ ಆಗ್ತಾ ಇದೆ ಅದು ತೊಂದರೆಗಳು ಜಾಸ್ತಿಯಾಗಿ ಆಗಿ ಕಾಲಲ್ಲಿ ಬಣ್ಣ ಬದಲಾವಣೆ ಆಗುತ್ತೆ ಪಾದದಿಂದ ಬದಲಾವಣೆಯಾಗಿ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ದರ ಕಾಲ್ ಇದು ಬ್ಲಾಕೇಜ್ ಇದೆ ಅಂತಲೇ ನಾವು ಹೇಳೋದು ಅದನ್ನು ಆ ಬ್ಲಾಕೇಜು ನಮ್ಮ ಔಷಧಿಯಿಂದ ಸಂಪೂರ್ಣವಾಗಿ ಗುಣ ಆಗ್ತದೆ ಹೆಣ್ಮಕ್ಕಳಿಗೆ ಡಿಲಿವರಿ ಆದಮೇಲೆ ಹತ್ತು ವರ್ಷ ಹದಿನೈದು ವರ್ಷ ಇನ್ನೂ ತೊಂದರೆ ಕಾಣಲ್ಲ ಆಮೇಲಿಂದ ಹೆಣ್ಮಕ್ಳಿಗೆ ಅದು ತೊಂದರೆ ಬಂದೇ ಬರುತ್ತೆ ಅದು ನೂರಕ್ಕೆ ಎಂಬತ್ತು ಜನಕ್ಕೆ ಬರ್ತಾ ಇದೆ ಇವತ್ತು ದಿನ ಅದನ್ನು ಅವ್ರನ್ನ ನಮ್ಮ ಔಷಧಿ ಕುಡಿದ್ರೆ ಅದನ್ನು ಸಂಪೂರ್ಣ ಗುಣಪಡಿಸ್ಬೋದು ನಿಸರ್ಗ ಆಯುರ್ವೇದಿಕ್ ಮೆಡಿಸಿನ್ ರಿಸರ್ಚ್ ಸೆಂಟರಲ್ಲಿ ಇವತ್ತವರೆಗೂ ಮಾಡಿರೋ ಯಾವುದೂ ಪದಾರ್ಥಗಳು ಆಯುರ್ವೇದ ಔಷಧಿಗಳು ಫೈಲೂರ್ ಆಗಿಲ್ಲ ಇದು ಜನಸಾಮಾನ್ಯರಿಗೆ ಬೇಕಾಗಿರುವಂಥ ಔಷಧಿ ಇಡೀ ಪ್ರಪಂಚದಲ್ಲಿ ನಾನು ಯಾರಿಗೂ ಕೊಟ್ಟಿಲ್ಲ ಇದು ನನ್ನಲ್ಲಿ ಮಾತ್ರ ಸಿಗ್ತಾ ಇದೆ ಇನ್ನೆಲ್ಲೂ ನಾನು ಕೊಡ್ತಾ ಇಲ್ಲ ಯಾಕಂದ್ರೆ ಕೊಟ್ಟರೆ ಡ್ಯೂಪ್ಲಿಕೇಶನ್ ಮಾಡ್ತಾರೆ ಅಂತ ಅದು ಕೊಡ್ತಾ ಇಲ್ಲ ನೀವು ಹೇಳಿದ್ರಿ ಸರ್ ಈಗ ನಿಂತ್ಕೊಂಡೇ ಜಾಸ್ತಿ ಕೆಲಸ ಮಾಡಿದ್ರೆ ಆಗುತ್ತೆ ಅಂತ ಈ ಮಾಲ್ಗಳೆಲ್ಲ ಚಿಕ್ಕ ಮಕ್ಕಳು ಬಂತು ಕೆಲಸ ಮಾಡ್ತಾ ಇರ್ತಾರೆ ಬೆಳಿಗ್ಗೆ ಸಂಜೆ ತನಕ ನಿಂತಿರ್ತಾರೆ ಮತ್ತೆ ಅವ್ರಿಗೆ ಕೆಲಸದ ಅನಿವಾರ್ಯತೆ ಕೂಡ ಇರುತ್ತೆ ಅಂಥವರಿಗೆ ಯಾವ ರೀತಿ ಸಜೆಸ್ಟ್ ಮಾಡ್ತಾರೆ ಸರ್ ಅಂಥವ್ರಿಗೆ ಏನು ಆಹಾರ ಪದ್ಧತಿ ಮೊದಲು ಆಹಾರ ಪದ್ಧತಿ ಚೇಂಜ್ ಮಾಡಿಕೊಟ್ರೆ ಅದು ಕಮ್ಮಿ ಮಾಡ್ಬೋದು ಅದು ಕಮ್ಮಿ ಆಗಲಿಲ್ಲ ಅಂದರೆ ನಮ್ಮಲ್ಲೇ ಬರಲೇಬೇಕಾಗತ್ತೆ ಯಾಕಂದ್ರೆ ಆಹಾರ ಪದ್ಧತಿ ವೆರಿ ಇಂಪಾರ್ಟೆಂಟ್ ಅದನ್ನು ನಾವು ಇದು ಬಿಟ್ಟು ಈಗ ನಾರ್ತ್ ಇಂಡಿಯಾ ಎಲ್ಲ ಯಾರೋ ಬರ್ತಿದ್ದಾರೆ ಇಂಡಿಯಾ ಬಂದವರೆಲ್ಲ ಬಂದು ಅವ್ರದೇ ಆದಂಥ ಬೇರೆ ನಮ್ಮ ಪದ್ಧತಿ ಬೇರೆ ನಾವು ಸೊಪ್ಪು ತರಕಾರಿನಲ್ಲಿ ತಿನ್ನುವಂಥವ್ರು ಅವರು ಬಂದು ರೊಟ್ಟಿನಲ್ಲಿ ತಿನ್ನೋರು ರೊಟ್ಟಿ ಮತ್ತು ಹಾಲುನಲ್ಲಿ ತಿನ್ನೋರು ಅದು ತೊಂದರೆಗಳು ಆಗ್ತಾಯಿದೆ ಯಾಕಂದರೆ ಅದು ಉಷ್ಣ ಪ್ರದೇಶ ನಮ್ಮದು ಶೀತ ಪ್ರದೇಶ ಈ ಶೀತದಲ್ಲಿ ಎಷ್ಟು ಜಾಗೃತಿಯಾಗಿರ್ತಾರೋ ಅಷ್ಟು ಒಳ್ಳೆಯದು ಉಷ್ಣ ಪ್ರದೇಶದಲ್ಲಿ ಎಂಥದ್ದಾದ್ರು ಆದರೂ ಮೈಂಟೈನ್ ಮಾಡ್ಬೋದು ಮತ್ತು ಶೀತ ಪ್ರದೇಶದಲ್ಲಿ ಇದಾಗುತ್ತೆ ಅದಕ್ಕೆ ನಮ್ಮನ್ನು ಕರ್ನಾಟಕದಲ್ಲಿ ಎ ಸಿಟಿ ಅಂತ ನಾವು ಕರೆಯೋದು ನಿಜ ಈ ವೆರಿಕೋಸ್ ವೈನ್ ಬಂದಾಗ ನಮ್ಗೆ ಏನಾದರೂ ಲಕ್ಷಣಗಳೇನಾದರೂ ಸಿಂಪ್ಟಮ್ಸ್ಗಳೇನಾದರೂ ಕಂಡು ಬರುತ್ತೆ ಸಿಂಪ್ಟಮ್ಸ್ ಏನು ಇರೋದಿಲ್ಲಮ್ಮ ನಿಮ್ಮ ತೊಡೆಗಳಿಂದ ಕೆಳಗ ಭಾಗಕ್ಕೆ ಅದು ಒಂಥರ ಬ್ಲೂ ಇಶ್ ಆಗಿ ಕಾಣುತ್ತೆ ಅದು ನಿಧಾನವಾಗಿ ಬೆಳೆದು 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 ನೋವು ಶುರುವಾಗುತ್ತೆ ಎಲ್ಲೆಲ್ಲೋ ಅಲ್ಲೆಲ್ಲ ಅದನ್ನು ಗಂಟೆ ಆದಂಗೆ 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 ಆಗುತ್ತೆ ದಟ್ ಇಸ್ ಕಾಲ್ಡ್ ವೆರಿ ಕೋಸ್ಟ್ ವೈನ್ ಅದನ್ನು ಶಸ್ತ್ರಚಿಕಿತ್ಸೆ ಮಾಡಿದ್ರೆ ನರನ ತೆಗೆದು ಹಾಕ್ತಾ ಇದಾರೆ ಇಲ್ಲ ಲೇಸರ್ ಟ್ರೀಟ್ಮೆಂಟ್ ಕೊಟ್ಟರು ಅದನ್ನು ತೆಗಿತಾ ಇದ್ದಾರೆ ಸೊ ಇವತ್ತು ಒಂದು ನರ ತೆಗೆದ್ರೆ ಇನ್ನೊಂದು ಆರು ತಿಂಗಳಿಗೆ ಮತ್ತೊಂದು ನರ ತೆಗಿಬೇಕಾಗತ್ತೆ ಇನ್ನೊಂದು ನರ ತೆಗಿಬೇಕು ತೆಗಿತಾ ಹೋಗಬೇಕಾಗತ್ತೆ ಆದರೆ ನಮ್ಮ ಔಷಧಿ ಹಂಗಲ್ಲ ತಲೆಯಿಂದ ಕಾಲವರೆಗೂ ಎಲ್ಲವೂ ಸಂಪೂರ್ಣವಾಗಿ ಡಿಸಲ್ ಆಗುವಂತ ಔಷಧಿ ಇದೊಂದೇ ಪ್ರಪಂಚದಲ್ಲಿ ಅದನ್ನೇ ನಾವು ನಂಬರ್ ಒನ್ ಅಂತ ಹೇಳಿ ಈ ವೆರಿಕೋಸ್ ವೆರಿಕೋಸ್ವೆನ್ ಬಂದಾಗ ಎಷ್ಟೋ ಜನ ನ ಮೊರೆ ಹೋಗ್ತಾರೆ ಅಂದರೆ ಟ್ರೀಟ್ಮೆಂಟ್ ತಗೊಂಡ ನಂತರ ಸ್ವಲ್ಪ ಕಡಿಮೆ ಆಗುತ್ತೆ ಆಮೇಲೆ ಮತ್ತೆ ಎಗೇನ್ ಅವರಿಗೆ ಸ್ಟಾರ್ಟ್ ಆಗುತ್ತೆ ಅದು ಯಾಕೆ ಡಾಕ್ಟರ್ ಅದು ಯಾಕೆ ಅಂದರೆ ಅವರು ಕೊಡೋದೇ ಪೈನ್ ಕಿಲ್ಲರು ಓಕೆ ಯಾವಾಗ ಪೈನ್ ಕಿಲ್ಲರ್ ಕೊಡ್ತಾರೆ ಅದು ನಿಮಗೆ ತಕ್ಷಣ ನೆಮ್ಮದಿ ಗೊತ್ತಾಗುತ್ತೆ ಒಂದು ವಾರ ಹದಿನೈದು ದಿನ ಆದಮೇಲೆ ಮತ್ತೆ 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 ಬೆಳೀತಾ ಬರುತ್ತೆ ನಮ್ದು ಹಾಗಲ್ಲ ಕುಡಿತಾ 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 ಒಂದು ಒಂದು ದಿನ ನಮ್ಮ ಔಷಧಿ ಕಂಟಿನ್ಯೂಷನ್ ಮಾಡಿದ್ರೆ ಪ್ರತಿದಿನ ಅವ್ರದ್ದು ವಾಸಿ ಆಗ್ತಾ ಇರ್ತದೆ ವಿನಃ ಜಾಸ್ತಿ ಆಗಲ್ಲ ಓಕೆ ಈ ಆಯುರ್ವೇದಿಕ್ ಮೆಡಿಸನ್ನ ಎಷ್ಟೋ ಜನ ತೆಗೆದುಕೊಳ್ಳಲ್ಲ ನೀವು ಅವ್ರಿ ಅವರಿಗೆ ಯಾವ ರೀತಿ ಸಜೆಸ್ಟ್ ಮಾಡಿ ಅಲ್ಲ ಆಯುರ್ವೇದದಲ್ಲಿ ಬದುಕಿರೋದು ನಾವೆಲ್ಲ ಬದುಕಿರೋದೇ ಆಯುರ್ವೇದ ಯಾಕಂದ್ರೆ ಲೇಟ್ ಪ್ರೋಸೆಸ್ ಇರುತ್ತೆ ಅಂತ ಹೇಳ್ತಾರೆ ಒಂದು ಔಷಧಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂತ ಅವ್ರಿಗೆ ಅಲ್ಲ ಲೇಟು ಜಾಸ್ತಿ ಕಮ್ಮಿ ಅಂತ ಏನಲ್ಲ ಇಲ್ಲಿ ಏನಾಗಿದೆ ಅಂದ್ರೆ ಆಯುರ್ವೇದ ಸರಿ ಇಲ್ಲ ಅನ್ನೋದೊಂದು ತಲೆಗೆ ತುಂಬಿಟ್ಟಿದ್ದಾರೆ ಈ ತರ ಡಾಕ್ಟರ್ಗಳು ಆಯುರ್ವೇದನೇ ಶಾಶ್ವತವಾಗಿ ಪರಿಹಾರ ಆಗೋದು ಈ ಆಯುರ್ವೇದದಲ್ಲಿ ಮಾತ್ರ ಇದು ಗುಣಮುಖ ಇವನ್ ಇನ್ಕ್ಲೂಡಿಂಗ್ ಕ್ಯಾನ್ಸರು ನಮ್ಮ ಆಯುರ್ವೇದದಲ್ಲಿ ವಾಸಿ ಮಾಡ್ತಾ ಇದ್ದೀವಿ ಬೇರೆ ಯಾವುದೋ ಟ್ರೀಟ್ಮೆಂಟ್ ಇಲ್ದ್ರೇ ವಾಸಿ ಮಾಡ್ತಾ ಇದ್ದೀವಿ ಇದಕ್ಕೇನಾದ್ರೂ ಸರ್ಜರಿ ಏನಾದರೂ ಮಾಡಬೇಕಾಗುತ್ತೆ ನಮ್ಮಲ್ಲಿ ಯಾವುದು ಸರ್ಜರಿ ಅನ್ನೋ ಪದಾರ್ಥನೇ ಇಲ್ಲ ಇಲ್ಲಿ ಏನೇ ಆದರೂ ಬರೀ ಕಷಾಯಗಳಿಂದನೇ ನಾವು ವಾಸಿ ಮಾಡಬಹುದು ಇದರಿಂದ ಅಲ್ಲ ಆಯಿಂಟ್ಮೆಂಟ್ ಕೊಡೋದು ಮತ್ತೊಂದು ಕೊಡ್ತೀವಿ ಲೇಹ ಕೊಡ್ತೀವಿ ಅಂತ ಅಲ್ಲ ಕಷಾಯದಿಂದನೇ ಸಂಪೂರ್ಣ ಗುಣಪಡಿಸ್ಬೋದು ಯಾವುದೇ ರೀತಿ ತೊಂದರೆ ಇದ್ರೂ ಮಾಡಬಹುದು ಓಕೆ ಡಾಕ್ಟರ್ ಈಗ ನೀವು ಪ್ರಾಥಮಿಕ ಹಂತದಲ್ಲಿ ಬಂದರೆ ನೀವು ಕಷಾಯದ ಮೂಲಕ ಅದನ್ನ ಗುಣಪಡಿಸ್ತೀರಾ ಕೊನೆ ಹಂತದಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಜಾಸ್ತಿ ಆಯಿತು ಆ ಟೈಮಲ್ಲಿ ನೀವು ಯಾವ ರೀತಿ ಜಾಸ್ತಿ ಕಮ್ಮಿ ಆಗೋದೇ ಇಲ್ಲ ಇಲ್ಲಿ ಓಕೆ ನಮ್ಮ ಔಷಧಿ ಸೇವನೆ ಮಾಡಿದ್ರೆ ಯಾವುದೇ ಆಯುರ್ವೇದ ಔಷಧಿ ಇರ್ಬೋದು ಒಂದು ದಿನ ಎರಡು ದಿನಕ್ಕೆ ಏನು ಗೊತ್ತಾಗಲ್ಲ ಹದಿನೈದು ದಿನ ಒಂದು ತಿಂಗಳಲ್ಲಿ ಯು ಕ್ಯಾನ್ ಸಿ ದಿ ಚೇಂಜಸ್ ಆ ಒಂದು ತಿಂಗಳಾದ್ಮೇಲೆ ಕಂಟಿನ್ಯೂ ಮಾಡ್ತಾ ಬಂದರೆ ಸಂಪೂರ್ಣ ಗುಣ ಆಗ್ತದೆ ಓಕೆ ವಿರಿಕೋಸ್ವೇನ್ ಯಾವ ಜೇಜ್ನಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ ಹದಿನೈದು ಇಪ್ಪತ್ತು ವರ್ಷದಿಂದಲೇ ಶುರು ಆಗ್ತದಮ್ಮ ನಿಧಾನವಾಗಿ ಶುರು ಆಗುತ್ತೆ ನಲವತ್ತು ವರ್ಷಕ್ಕೆ ಜಾಸ್ತಿ ಕಾಣುತ್ತೆ ನಲವತ್ತು ಐವತ್ತು ವರ್ಷಕ್ಕೆ ಜಾಸ್ತಿ ಕಾಣುತ್ತೆ ಅದು ಇದಕ್ಕೇನಾದರೂ ಫ್ಯಾಮಿಲಿ ಹಿಸ್ಟ್ರಿ ಏನಾದರೂ ಇರುತ್ತಾ ಅಂತ ಸರ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಹೆರಿಡಿಟಿ ಅನ್ನೋದು ಅದು ಪದನೇ ಬರೋದಿಲ್ಲ ಎಷ್ಟೊಂದು ಜನ ಹೇಳ್ತಾರೆ ನಮ್ಮ ಫ್ಯಾಮಿಲಿ ಅದಕ್ಕೂ ಇದಕ್ಕೆ ಬರಕ್ ಸಾಧ್ಯ ಇಲ್ಲಮ್ಮ ಅದೇ ಜೆನೆಟಿಕ್ ಅನ್ನೋದೇನಂದ್ರೆ ತಂದೆ ತಾಯಿಯಿಂದ ಬರಬೇಕಾಗಿರೋದು ತಂದೆ ತಾಯಿಯಿಂದ ಬಂದಾಗ ಅಕ್ಕನಿಗೆ ಬಂದಿದೆ ತಮ್ಮ ತಂಗಿಗೆ ಬಂದಿಲ್ಲ ಅಂತಲ್ಲ ತಂಗಿಗೆ ಬಂದಿದೆ ತಮ್ಮನಿಗೆ ಬಂದಿದೆ ಅಂತಲ್ಲ ಬರೋ ಆ ಬರೋದಿಲ್ಲ ಎರಡು ಬೇರೆ ಇದಕ್ಕೆ ಬರೋದೇ ಇಲ್ಲ ಇದೀಗ ಎಷ್ಟೋ ಜನ ಆಯುರ್ವೇದಿಕ್ ಮೆಡಿಸನ್ ತೆಗೆದುಕೊಳ್ತಾ ಇರ್ತಾರೆ ಬೇರೆ ಮೆಡಿಸನ್ ತೆಗೆದುಕೊಳ್ಬೇಕು ಅಂತ ಅವರಿಗೆ ಅನಿಸುತ್ತೆ ಇಲ್ಲ ಔಷಧಿಗಳು ಏನು ಅಂದರೆ ನಾವು ಮಾಡಿರುವಂಥ ರಿಸರ್ಚ್ ಸೆಂಟರ್ ಅಲ್ಲಿ ನಿಸರ್ಗ ಆಯುರ್ವೇದಿಕ್ ಮಾಡಿರುವಂತ ರಿಸರ್ಚ್ ಸೆಂಟರ್ ಅಲ್ಲಿ ನಮ್ಮ ಔಷಧಿ ಬೆಳಿಗ್ಗೆ ಮಾತ್ರ ಕುಡಿಯೋದು ಬೆಳಿಗ್ಗೆ ಕುಡ್ದಾದ ಮೇಲೆ ನಿಮಗೆ ಎಂಥದ್ದೆಲ್ಲ ಏನು ಬೇಕಾದರೂ ನೀವು ಮಾಡಬಹುದು ನಿಮ್ಮಲ್ಲಿ ಐದು ಗಂಟೆಗೆ ನಾಲ್ಕು ಗಂಟೆಗೆ ಏನು ಚೂರ್ಣ ಕೊಡ್ತಾರೆ ಮತ್ತೊಬ್ರು ಕಷಾಯ ಕೊಡ್ತಾರೆ ಅದೇನು ಬೇಕಾದ್ರೂ ಕುಡಿಯಬಹುದು ನಮ್ದು ಮಾತ್ರ ಬೆಳಿಗ್ಗೆ ಮಾತ್ರ ಕುಡಿಯೋದು ಈ ವೆರಿಕೋಸ್ ಇರುವಂತವ್ರು ಯಾವ ರೀತಿ ಆಹಾರ ಪದ್ಧತಿ ಜೊತೆಗೆ ವ್ಯಾಯಾಮ ಈ ತರ ಏನಾದರೂ ಮಾಡ್ಬೇಕಾಗುತ್ತಾ ಅಂತ ಯೋಗ ಮಾಡೋದು ಒಳ್ಳೆಯದು ಎಲ್ಲರಿಗೂ ನಾನು ಹೇಳೋದೇನಂದ್ರೆ ದಯವಿಟ್ಟು ಯೋಗ ಮಾಡಿ ಅವರು ಯೋಗ ಮಾಡಿದ್ರೆ ಬರೀ ವೆರಿಕೋಸನಲ್ಲ ಇಡೀ ಶರೀರ ಕಂಟ್ರೋಲ್ ತರಬಹುದು ಈಗ ಸಮಟೈಮ್ಸ್ ಯೋಗ ಮಾಡೋಕ್ಕಾಗಲ್ಲ ಆಗಲ್ಲ ಯಾಕಂದ್ರೆ ಅವ್ರಿಗೆ ಕಾಲ್ ಪೈನ್ ಇರುತ್ತೆ ತೂಕ ಜಾಸ್ತಿ ಇರಬಹುದು ಆ ಸಂದರ್ಭದಲ್ಲಿ ಅವ್ರು ಏನು ಮಾಡಬೇಕು ಅಲ್ಲ ಅದನ್ನ ನಿಧಾನವಾಗಿ ವಾಕ್ ಮಾಡಬೇಕಾಗತ್ತೆ ಅಷ್ಟೇನೆ ವಾಕ್ ಮಾಡಿ ಮಾಡಿ ಮತ್ತೆ ಅದು ಚೆನ್ನಾಗಾದ್ಮೇಲೆ ವಾಕಿಂಗ್ ಹೋಗಲೇಬೇಕಾಗುತ್ತೆ ಈ ಸೋಂಬೇರಿ ಚಿಂದ ಬಿಟ್ಟರೆ ನಾವೇನು ಮಾಡೋಕ್ಕಾಗಲ್ಲ ಈ ಮೆಡಿಕಲ್ ಸ್ಟೋರ್ ಜಾಸ್ತಿ ವರ್ಕ್ ಮಾಡ್ತಾ ಇರ್ತಾರೆ ಕೆಲಸ ಮಾಡ್ತಾ ಇರ್ತಾರೆ ಸಮಸ್ಯೆಗಳಾಗುತ್ತೆ ಎಲ್ಲರಿಗೂ ಯಾವುದೇ ರೀತಿ ಆಗಿರ್ಲಿ ಈಗ ಕಂಡಕ್ಟರ್ಗಾಗಿರ್ಬೋದು ರೈಲರ್ ಓಡಾಡೋರ್ಗಾಗಿರ್ಬೋದು ಪ್ರತಿಯೊಬ್ಬರಿಗೂ ನಿಂತು ಕೆಲಸ ಮಾಡೋರಿಗೆ ಇದು ಜಾಸ್ತಿ ಆಗ್ತದೆ ನಿಂತೇ ಕೆಲಸ ಮಾಡೋದ್ರಿಂದ ಅವ್ರ ತೊಂದರೆಗಳು ಜಾಸ್ತಿ ಆಗುತ್ತೆ ಲೇಟರ್ ಏಜಲ್ಲಿ ಲೇಟರ್ ಏಜ್ ಅಂದರೆ ನಲ್ವತ್ತು ವರ್ಷ ಐವತ್ತು ವರ್ಷ ದಾಟಿದಾಗ ಅವರಿಗೆ ತೊಂದರೆಗಳು ಶುರು ಆಗ್ತದೆ ಆ ತೊಂದರೆಗಳು ನಿವಾರಣೆ ಮಾಡಬೇಕಾದ್ರೆ ನಮ್ಮ ಔಷಧಿ ಬೇಕೇ ಬೇಕಾಗುತ್ತೆ ಇಲ್ಲಾಂದರೆ ಬೇರೆ ಪದ್ಧತಿಲಿ ಹೋದರೆ ಆಪ್ರೇಷನ್ನು ಮತ್ತೊಂದು ಲೇಸರು ಇದೆಲ್ಲ ಮಾಡ್ತಾರೆ ಅದರಲ್ಲೂ ಪ್ರೊ ಪರಿಣಾಮ ಇಲ್ಲ ನಮ್ಮದಲ್ಲಿ ಮಾತ್ರ ಪರಿಣಾಮ ಸಿಗೋದು ಈ ಐ ಟಿ ಬಿಡಿಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅಂಥವರಿಗೆ ಈ ಪೈನ್ಗಳು ಬರಬಹುದು ಆಮೇಲೆ ಅವರಿಗೆ ಅದು ಅನಿವಾರ್ಯ ಕೂಡ ಇರುತ್ತೆ ಸೊ ಅಂಥವರು ಬರದೇ ಇರೋ ಹಾಗೆ ಏನು ಮಾಡಬೇಕಾಗುತ್ತೆ ಅಲ್ಲ ಯೋಗ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಬರೋದೇ ಇಲ್ಲ ಯೋಗ ವಾಕಿಂಗ್ ಮಾಡಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಬರೋದಿಲ್ಲ ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅವರ ಆಹಾರ ಪದ್ಧತಿನ ಅವರು ಚೇಂಜ್ ಮಾಡಿಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಭಾಳ ಚೆನ್ನಾಗಿರುತ್ತೆ ಅಂದರೆ ಉತ್ತಮವಾಗಿರ್ಬೋದು ಎಪ್ಪತ್ತು ಎಂಬತ್ತು ವರ್ಷ ಆದ ಉತ್ತಮವಾಗಿರ್ಬೋದು ಕೆಲವರಿಗೆ ಈ ಕಾಲಲ್ಲಿ ಬ್ಲಾಕ್ ಆಗಿರುತ್ತೆ ಬ್ಲಡ್ ಅಂತವ್ರು ಅದು ಯಾವ ಏನು ಅಂತ ಅದು ಯಾವಾಗ ರಕ್ತನಾಳೆಲ್ಲ ರಕ್ತ ಚಲನೆ ಆಗಲ್ವೋ ಎಲ್ಲಿ ಆಗಲ್ವೋ ಆ ಜಾಗದಲ್ಲಿ ಬ್ಲಾಕ್ ಆಗುತ್ತೆ ಅದು ಬ್ಲಾಕ್ ಆಗಿ ಅಲ್ಲಿ ಫರ್ದರ್ ಮೂಮೆಂಟ್ ಆಗೋಲ್ಲ ಬ್ಲಡ್ ಹೋಗಲ್ಲ ಯಾವಾಗ ಬ್ಲಡ್ ಹೋಗದೆ ಇದ್ದಾಗ ಅದು ಕಪ್ಪಾಗ್ತಾ ಬರುತ್ತೆ ಅದು ನಾಳೆ ದಿನ ಬಹಳ ತೊಂದರೆಗಳು ಆಗುತ್ತೆ ಪಾದದಲ್ಲಿರ್ಬೋದು ಸೈಡಲ್ಲಿರ್ಬೋದು ಕಾಲು ಗಂಟಲ್ಲಿರ್ಬೋದು ತೊಡೆನಲ್ಲಿರ್ಬೋದು ಎಲ್ಲಿ ಬೇಕಾದರೂ ಆಗುತ್ತೆ ಅದನ್ನು ನಿವಾರಣೆ ಮಾಡಬೇಕು ಅದು ನಮ್ಮ ಔಷಧಿ ಬೇಕೇ ಬೇಕು ಇದರಲ್ಲಿ ಯಾವ ಔಷಧಿ ನೀವು ಮಾಡೋಕ್ಕಾಗಲ್ಲ ಕೆಲವರಿಗೆ ಬೆರಿಕೋಸಿದ್ರೆ ಸಿಕ್ಕಾಪಟ್ಟೆ ಕಾಲು ನೋವು ಇರುತ್ತೆ ಅಂಥವ್ರು ಏನು ಮಾಡಬೇಕಾಗುತ್ತೆ ಆ ಕ್ಷಣಕ್ಕೆ ಅಂತ ತಕ್ಷಣಕ್ಕೆ ಯಾವುದು ಆಗಲ್ಲ ಇದಂತೂ ನಾನು ಕೈ ಮುಗಿದು ಕೇಳ್ಕೊತೀನಿ ವೀಕ್ಷಕರಲ್ಲಿ ಇದು ತಕ್ಷಣಕ್ಕಾಗೊಂದಲ್ಲ ನಿಧಾನವಾಗಿ ಪರ್ಮನೆಂಟಾಗಿ ಕ್ಯೂಬರು ಮಾಡೋಂಥ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಿರ ಜೊತೆ ನಿಮ್ಮ ತಲೆ ನೆತ್ತಿಯಿಂದ ಕಾಲವರೆಗೂ ಯಾವ ಎಲ್ಲ ಅಂಗಾಂಗಗಳು ಕ್ಲಿಯರ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಬಂದಾಗ ವೆರಿಕೋ ಸ್ವೈನು ಹಾರ್ಟ್ ಪ್ರಾಬ್ಲಮ್ಮು ಸ್ಪೈನಲ್ ಕಾರ್ಡು ಎಲ್ಲವೂ ನಿವಾರಣೆ ಆಗುತ್ತೆ ಓಕೆ ನಿಮ್ಮ ಹತ್ರ ಡಾಕ್ಟರ್ ಈಗ ಆಯುರ್ವೇದಿಕ್ ಚಿಕಿತ್ಸೆನ ತೆಗೆದುಕೊಂಡ ನಂತರ ಅವ್ರ ಫುಡ್ ಅಲ್ಲಿ ಏನಾದರೂ ಚೇಂಜಸ್ಸು ಪಥ್ಯ ಆ ಥರ ಏನಾದರೂ ಮಾಡ್ಕೋಬೇಕಾಗತ್ತೆ ನಾವು ಈ ಪಥ್ಯ ಒಂದೇ ಹೇಳೋದೇ ಇಲ್ಲ ಪಥ್ಯ ಅಂದ್ರೆ ಏನು ಅಂದ್ರೆ ನಾನ್ ವೆಜ್ ಗ್ರೇವಿ ಬೇಡ ಪೀಸ್ ತಿನ್ನಿ ನಾನ್ ವೆಜ್ ಪೀಸ್ ತಿನ್ಬೋದು ಗ್ರೇವಿ ಮಾತ್ರ ಬೇಡ ಹಣ್ಣು ತರಕಾರಿ ಏನ್ ಬೇಕಾದರೂ ತಿನ್ಬೋದು ಓಕೆ ನಿಮ್ಮನ್ನು ಅವರು ಕಾಂಟಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅಥವಾ ನಿಮ್ಮ ಔಷಧಿಯನ್ನು ಜನ ತಗೊಳ್ಕೊ ತೆಗೆದುಕೊಳ್ಬೇಕು ಅಂತಂದ್ರೆ ನಿಮ್ಮನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಮೇಲ್ಕಂಡ ಇದಕ್ಕೆ ನನ್ನ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಬರ್ತಾ ಇದೆ ಅದರಲ್ಲಿ ವೀಕ್ಷ ಇದು ಮಾಡಬಹುದು ಈ ಕೆಲವರಿಗೆ ಬೇರೆ ಬೇರೆ ಊರುಗಳಲ್ಲಿರ್ತಾರೆ ಅವರಿಗೆ ನಿಮ್ಮ ಹತ್ರ ಬರಲಿಕ್ಕೆ ಆಗದೆ ಇರುವಂಥ ಸಂದರ್ಭ ಫೋನ್ ಮಾಡಿ ನನ್ನ ಮಾತು ಮಾತಾಡಿ ನನಗೇನು ತೊಂದರೆಯಿಂದ ಗೊತ್ತಾದ ಮೇಲೆ ನಾನು ಅವರಿಗೆ ಕೊರಿಯರ್ ಮಾಡ್ಬೋದು ಕೊರಿಯರ್ ಕೊರಿಯರ್ ಕಳಿಸ್ಬೋದು ಈ ವೇರಿಕೋಸ್ ಬಗ್ಗೆ ಕೊನೆಯದಾಗಿ ಡಾಕ್ಟರ್ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಲ್ಲ ಇದು ಯಾವುದೇ ಮನುಷ್ಯನಿಗಾಗಲಿ ನನಗೆ ಆ ಕಾಯಿಲೆ ಬರಬಾರದು ಈ ಕಾಯಿಲೆ ಬರಬಾರದು ಅಂತ ನಾವು ದೇವರಲ್ಲಿ ಕೇಳ್ಕೊಂತೀವ್ ವಿನಃ ಬಂದರೆ ಬಂದೇ ಬರುತ್ತೆ ಬಂದರೆ ಅದು ನಿವಾರಣೆ ಮಾಡ್ಬೋದು ಭಯಪಡುವಂಥದ್ದು ಏನಿಲ್ಲ ಡಾಕ್ಟರ್ ಇದಕ್ಕೆ ಆಯುರ್ವೇದಿಕ್ ಮೆಡಿಸನ್ ನೀವು ಕೊಡ್ತೀರಾ ಅದು ಏನೆಲ್ಲ ಕೊಡ್ತೀರಾ ಗಿಡಮೂಲಿಕೆಗಳನ್ನೆಲ್ಲ ನೂರ ಎಂಟು ಗಿಡಮೂಲಿಕೆಗಳು ಇರ್ತದಮ್ಮ ನೂರ ಎಂಟು ಗಿಡಮೂಲಿಕ ನಮ್ಮ ಶರೀರಿಗೆ ಬೇಕಾಗಿರುವಂಥದ್ದು ಅದು ಯಾವುದೂ ಥರ ತೊಂದರೆ ಕೊಡೋದಿಲ್ಲ ಇನ್ಕ್ಲೂಡಿಂಗ್ ಅದಕ್ಕೆ ಸಿಹಿ ಅನ್ನೋದು ಪದಾರ್ಥವನ್ನು ಹಾಕಿದ್ದೀವಿ ಅದಕ್ಕೆ ಚಿವಿ ಅಂತಾರೆ ಅದು ಸಹ ಇದರಲ್ಲಿ ಹಾಕಿದೆ ಇದು ಏಜ್ ಆದವ್ರಿಗೆ ಜಾಸ್ತಿ ಬರುತ್ತಾ ಅಂತ ಡಾಕ್ಟರ್ ವೆರಿಕೋಸ್ ಅಲ್ಲ ಏಜ್ ಆದವ್ರಿಗೆ ಜಾಸ್ತಿ ಬರೋದು ಮುಂಚೆ ಇತ್ತು ಅದು ಏನು ಏನಿತ್ತು ಅಂದರೆ ರಾಜಮನೆತನದವರಿಗೆ ತೊಂದರೆ ಅಂದರೆ ಏ ಅವನು ರಾಜಮನೆತನದಪ್ಪ ತಂದಪ್ಪ ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾಯಿತ್ತು ವೆರಿಕೋಸ್ ಏನಿತ್ತು ಅವ್ನಿಗೆ ಕಾಲಿಲ್ಲ ಸೊಂಟ ಇಲ್ಲ ಅನ್ನೋರು ಇವತ್ತು ಹಂಗಲ್ಲ ಹುಡುಗರಿಗೂ ಆಗ್ತಾಯಿದೆ ಆ್ಯಕ್ಸಿಡೆಂಟಾಗಿ ಕೈ ಕಾಲು ಬಿದ್ದೋರು ಆಗಿದೆ ನಡ್ಕೊಂಡು ಹೋಗೋರಿಗೂ ಆಗಿದೆ ಆ ಸುಮ್ಮನೆ ಆಗ್ತಾ ಇದೆ ಜೀವನ ಶೈಲಿ ಬದಲಾವಣೆ ಆಗಿದೆ ಆ ಜೀವನ ಶೈಲಿ ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಎಸ್ ಡಾಕ್ಟರ್ ಅವರಿಗೆ ಸಾಕಷ್ಟು ವಿಚಾರ ನೀವು ಮಾತಾಡಿದ್ರೆ ಹೃದಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು ಜೊತೆಗೆ ವೆರಿಕೋಸ್ ವೈನ್ ಬಗ್ಗೆ ಇರುವಂತಹ ಒಂದು ಸಮಸ್ಯೆಗಳು ಜೊತೆಗೆ ಪರಿಹಾರ ಜೊತೆಗೆ ನಿಮ್ಮ ಒಂದು ಆಯುರ್ವೇದಿಕ್ ಚಿಕಿತ್ಸೆಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರೆ ಧನ್ಯವಾದಗಳು ಸರ್ ನಮಸ್ಕಾರ ಎಸ್ ವೀಕ್ಷಕರು ಈಗಾಗಲೇ ನೀವು ನೋಡಿದ್ರಲ್ಲ ಈ ಒಂದು ಹೃದಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಾಗಿರ್ಬೋದು ಜೊತೆಗೆ ವೆರಿಕೋಸ್ ವೆರಿಕೋಸ್ಪೈನ್ ಯಾಕೆ ಬರುತ್ತೆ ಇದಕ್ಕೆ ಕಾರಣ ಏನು ಸಮಸ್ಯೆಗಳೇನೋ ಜೊತೆಗೆ ಯಾವ ರೀತಿ ಈ ನಿಸರ್ಗ ಆಯುರ್ವೇದಿಕ್ ಮೆಡಿಸಿನ್ ಹಾಗೂ ರಿಸರ್ಚ್ ಸೆಂಟರ್ನಲ್ಲಿ ನಿಮಗೆ ಚಿಕಿತ್ಸೆಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ವಿ ಹಾಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಸ್ಪೈನಲ್ ಕಾರ್ಡ್ ಬಗ್ಗೆ ವಿಷಯವನ್ನು ಡಾಕ್ಟರ್ ಅಶೋಕ್ ಕುಮಾರ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ ಧನ್ಯವಾದಗಳು